TUMKUR ಸ್ಲಂ ಸಮಿತಿ ಪದಾಧಿಕಾರಿಗಳಿಗೆ ಮುಸಲ್ಮಾನ್ ಬಾಂಧವರಿಂದ ರಂಜಾನ್ ಸೌಹಾರ್ದ ಕೂಟ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Slum ಜನಾಂದೋಲನ ಕರ್ನಾಟಕ ಮತ್ತು ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ಹಾಗೂ ಸಾವಿತ್ರಿ ಬಾಪುಲೆ ಮಹಿಳಾ ಸಂಘಟನೆ ಮತ್ತು ಕ್ಯಾಸಂದ್ರ ಎಳ್ಳರಬಂಡೆ ಸ್ಲಂ ಶಾಖಾ ಸಮಿತಿ ಸಂಯುಕ್ತಾಶ್ರಯದಲ್ಲಿ ನಗರದ ಸ್ಲಂ ಭವನದಲ್ಲಿ ರಂಜಾನ್ ಹಬ್ಬದ ಪ್ರಯುಕ್ತ ಮುಸಲ್ಮಾನ್ ಬಾಂಧವರಿಂದ ಸ್ಲಂ ಸಮಿತಿ ಪದಾಧಿಕಾರಿಗಳಿಗೆ ಸೌಹಾರ್ದ ಕೂಟ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಪ್ರಾಸ್ತಾವಿಕವಾಗಿ ಸ್ಲಂ ಜನಾಂದೋಲನ ಕರ್ನಾಟಕ ರಾಜ್ಯ ಸಂಚಾಲಕರಾದ ಎ ನರಸಿಂಹಮೂರ್ತಿರವರು ಮಾತನಾಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಮೂರನೇ ವಾರ್ಡ್ನ ಪಾಲಿಕೆ ಸದಸ್ಯರಾದ ಲಕ್ಷ್ಮೀ ನರಸಿಂಹರಾಜು, ಸ್ಲಂ ಸಮಿತಿಯ ಪದಾಧಿಕಾರಿಗಳಾದ ಶಂಕರಯ್ಯ, ಕಣ್ಣನ್, ಅರುಣ್, ತಿರುಮಲಯ್ಯ, ಧನಂಜಯ್, ಎಳ್ಳರಬಂಡೆ ಸ್ಲಂ ಶಾಖೆಯ ಜಾಬೀರ್ ಖಾನ್, ಭಾರತೀನಗರದ ಶಹಾಬುದ್ದೀನ್, ಸಾವಿತ್ರಿ ಬಾಪುಲೆ ಮಹಿಳಾ ಸಂಘದ ಸಂಚಾಲಕರಾದ ಅನುಪಮ, ಪದಾಧಿಕಾರಿಗಳಾದ ಶಾರದಮ್ಮ, ಗಂಗಾ, ನಂಜಮ್ಮ, ವಸಂತಮ್ಮ, ಸಂಧ್ಯಾ, ನಿವೇಶನ ಹೋರಾಟ ಸಮಿತಿಯ ಮಂಗಳಮ್ಮ, ಸುಧಾ ಹನುಮಕ್ಕ, ಪೂಜಾ, ಕೆಂಪಮ್ಮ, ಲಕ್ಷ್ಮಮ್ಮ, ಶಬಾನಾ ಬಾನು, ಸಲ್ಮಾ ಬಾನು, ವಾಸಿಂ ಕೋಡಿಹಳ್ಳ ಶಾಖೆಯ ಗೋವಿಂದರಾಜ್, ಅಶ್ವಥ್, ಯುವ ಪದಾಧಿಕಾರಿಗಳಾದ ಕೃಷ್ಣಮೂರ್ತಿ, ಧನಂಜಯ್, ದಿಬ್ಬೂರಿನ ಚಿರಂಜೀವಿ, ಮಾರಿಯಮ್ಮ ಯುವಕರ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಉದಯ್ ಕುಮಾರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಕೊಳಗೇರಿ ಸಮಿತಿಯಿಂದ ಕಳೆದ 5 ವರ್ಷಗಳಿಂದ ನಾವು ಒಂದು ರಂಜಾನ್ ಹಬ್ಬದ ಪ್ರಯುಕ್ತವಾಗಿ ಮುಸಲ್ಮಾನ್ ಬಾಂಧವರು, ವಿಶೇಷವಾಗಿ ಮುಸಲ್ಮಾನ್ ಬಾಂಧವರು ಒಂದು ಸೌಹಾರ್ದ ಕೂಟವನ್ನ ಸ್ಲಂ ಸಮಿತಿಯ ಕಾರ್ಯಕರ್ತರಿಗೆ ಈ ರಂಜಾನ್ ಪ್ರಯುಕ್ತವಾಗಿ ಕೊಡ್ತಾ ಬರ್ತಾ ಇದೆ. ಕಾರಣ, ನಮ್ಮಲ್ಲಿ ಒಂದು ಸೌಹಾರ್ದತೆ ಇರ್ತಕ್ಕಂಥ ವಾತಾವರಣ ಸ್ಲಂಗಳಲ್ಲಿದೆ. ಎಲ್ಲರೂ ಸಹ ಒಂದು ವಿವಿಧತೆಯಲ್ಲಿ ಏಕತೆಯನ್ನ ಸಾಧಿಸ್ತಕ್ಕಂಥ ಒಂದು ಕೆಲಸವನ್ನ ನಮ್ಮ ಸ್ಲಂಗಳಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದಿದೆ. ಹಾಗಾಗಿ ಇವತ್ತು ಸಂವಿಧಾನ ಸಾರಿರ್ತಕ್ಕಂಥ ಸ್ವಾತಂತ್ರ್ಯ, ಸಮಾನತೆ ಮತ್ತೆ ಸೋದರತೆ ಏನಿದೆ, ಈ ತತ್ವಗಳ ಆಯಾಮದಲ್ಲಿ ಜನರನ್ನ ಸೆಳೀತಕ್ಕಂಥ ಅಥವಾ ಜನರನ್ನ ಬೆಸತಕ್ಕಂಥ ಒಂದು ಕೆಲಸವನ್ನ TUMKUR ಕೊಳಗೇರಿ ಸಮಿತಿ ಸ್ಲಂ ಜನಾಂದೋಲನ ಕರ್ನಾಟಕ ಮಾಡ್ತಾ ಇದೆ. ವಿಶೇಷವಾಗಿ ನಮ್ಮ ಎಳ್ಳರ್ಬಂಡೆ ಶಾಖೆಯ ಜಾಬೀರ್ ಅವರು, ಮತ್ತೆ ನಮ್ಮ SN ಪಾಳ್ಯದವರು, ಹಾಗೇನೆ ಕೋಡಿಯಾಳದವರು, ಇಲ್ಲಿರ್ತಕ್ಕಂಥ ಮುಸಲ್ಮಾನ್ ಬಾಂಧವರು ಇವತ್ತು ನಮ್ಮ ಕಾರ್ಯಕರ್ತರಿಗೆ ಈ ಸೌಹಾರ್ದ ಕೂಟವನ್ನ ಮಾಡೋದ್ರ ಮುಖಾಂತರವಾಗಿ ಒಂದು ಮಾನವೀಯತೆಯನ್ನು ಸಾರ್ತಕ್ಕಂಥ ಒಂದು ಕೆಲಸವನ್ನ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದಿದೆ. ಇದರಲ್ಲಿ ನಾವು ಒಂದು ಬಹುತ್ವದ ನೆಲೆಗಟ್ಟಿನಲ್ಲಿ ಒಂದು ಮೆಸೇಜ್ ಅನ್ನ, ಸಂದೇಶವನ್ನ ಸಾರೋದ್ರ ಮುಖಾಂತರವಾಗಿ ಈ ಯುಗಾದಿಗೆ ಮತ್ತೆ ರಂಜಾನ್ಗೆ ನಮ್ಮ ಮುಸಲ್ಮಾನ್ ಬಾಂಧವರಿಗೆ ಮತ್ತೆ ನಮ್ಮ ಹಿಂದೂ ಬಾಂಧವರಿಗೆ, ಕೊಳಗೇರಿಗಳಲ್ಲಿ ಇರ್ತಕ್ಕಂಥ ಎಲ್ಲಾ ಬಡವರಿಗೆ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಕೋರ್ತಾ ಇರ್ತಕ್ಕಂಥ.